ಮುಂಚೆ ಆರತಿ ಮಾಡಿಸ್ಕೊಂಡು ಗುಡಿಗೆ, ದೇವಸ್ಥಾನಗಳಿಗೆ ಹೋಗಿ ಬರುವಂಥದ್ದು.
ಹೌದು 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 ಇದೆಲ್ಲ ಅದಕ್ಕೆ ಆಗಿನ ಅದನ್ನೇ ಅವ್ರಿಗೆ ಆ ಒಂದು ಅಲಕ್ಷ್ಮಿಯನ್ನು ದೂರ ಮಾಡಿ ಮಹಾಲಕ್ಷ್ಮಿ ನಿಮ್ಮಲ್ಲಿ ಸದಾ ಇರಲಿ.
ಹ್ಮ್
ಮಹಾಲಕ್ಷ್ಮಿ ಅಂದರೆ ಖಂಡಿತವಾಗ್ಲೂ ಬರೀ ಹಣ, ಆಸ್ತಿ, ಸಂಪತ್ತು ಅಲ್ಲ, ಜ್ಞಾನವೂ ಸಹ ಮಹಾಲಕ್ಷ್ಮಿ, ವಿದ್ಯೆಯೂ ಸಹ ಮಹಾಲಕ್ಷ್ಮಿಯೇ, ನಿಮ್ಮ ಆರೋಗ್ಯವೂ ಸಹ ಮಹಾಲಕ್ಷ್ಮಿಯೇ.
ಹ್ಮ್ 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 ಮಹಾಲಕ್ಷ್ಮಿ.
ಖಂಡಿತವಾಗ್ಲೂ ದೇವರಲ್ಲಿ ನಾವು ಬೇಡ್ಕೊಳ್ಬೇಕಾಗಿದ್ದಾಗ ನೆಮ್ಮದಿ ಅಂತ ಒಂದು ಬೇಡ್ಕೊಳ್ಳಿ ಸಾಕು. ನೆಮ್ಮದಿ ಒಂದು ಸಿಕ್ಕಿದ್ರೆ ಸಾಕು, ನೆಮ್ಮದಿಯಿಂದ ಮಿಕ್ಕಿದೆಲ್ಲ ಇರ್ತದೆ.
ಖಂಡಿತ
ಏನೇ ಕೇಳಿದ್ರೂ ನೆಮ್ಮದಿನೇ ಬೇಕಾಗತ್ತೆ. ಆ ನೆಮ್ಮದಿ ಇಲ್ಲದೆ ಏನೂ ಸಿಗೋದೇ ಇಲ್ಲ.
ಮಾಡಕ್ಕಾಗಲ್ಲ. ಹ್ಮ್ ಹ್ಮ್ ಹ್ಮ್
ಯಾರೋ ಒಬ್ಬ ತಪಸ್ ಮಾಡ್ತಾನಂತೆ, ದೇವ್ರ ಹತ್ರ ಕೇಳ್ತಾನಂತೆ, ಆ ನಿನ್ಗೇನು ಬೇಕಪ್ಪ ಅಂದರೆ ನನಗೆ ಒಂದು ಲಕ್ಷ ರೂಪಾಯಿ ಕೊಟ್ಬಿಡಪ್ಪ ಅಂದರೆ, ಲಕ್ಷ ರೂಪಾಯಿ ಸಾಕೇನಪ್ಪ, ಅವು ಇನ್ನೂ ಜಾಸ್ತಿ ಕೊಡ್ತಾನೆ. ಏ ಎಷ್ಟು ಕೊಡ್ತೀವಿ? ಒಂದು ಕೋಟಿ ರೂಪಾಯಿ. ಒಂದು ಕೋಟಿ ರೂಪಾಯಿ ಸಾಕೇನಪ್ಪ? ಹ್ಞೂ ಸಾಕು ಸಾಕು. ಏನು ಮಾಡ್ತೀಯಪ್ಪ ಒಂದು ಕೋಟಿ ರೂಪಾಯಿ ಅಂದರೆ? ಇಲ್ಲ, ನಾನು ಒಂದು ಕೋಟಿ ರೂಪಾಯಿಗೆ ಒಂದು ಸೈಟ್ ತೊಗೊಂಬಂದೆ. ಒಂದು ಕೋಟಿ ರೂಪಾಯಿ ಬರೀ ಸೈಟ್ ತೊಗೊಂತೀಯ, ಮನೆ ಹಾಗಾದ್ರೆ ಐದು ಕೋಟಿ ಕೊಟ್ಬಿಡು ಅಂತಾನಂತೆ.
ಆ <laughs>
ಐದು ಕೋಟಿ ಕೊಟ್ಬಿಟ್ರೆ ಏನು ಮಾಡ್ತೀಯಪ್ಪ ಅಂದ್ರೆ, ನಾನು ಮನೆ ಕಟ್ಬಿಟ್ಟು ಒಂದು ಹತ್ತು ಮನೆ ಕಟ್ಕೊಂಡು ನಾನೊಂದು ಮನೇಲಿದ್ದು ಇನ್ನೊಂದು ಒಂಬತ್ತು ಮನೆ ಬಾಡಿಗೆ ಕೊಟ್ಬಿಡ್ತೀನಿ.
ಬಾಡಿಗೆ ಕೊಡ್ತೀನಿ.